ಮಾಡಿ ಅವ್ರಿಗೆ ಯಾರ್ಯಾರು ನಿಜವಾಗ್ಲೂ ಗಲಾಟೆಗೆ ಭಾಗಿಯಾಗಿದ್ದಾರೆ ಅವ್ರಿಗೆ ಅರೆಸ್ಟ್ ಮಾಡಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ.
ಸರ್ ನೀವು
ಎಷ್ಟು ಅಂಗಡಿಗಳಿಗೆ ಹಾನಿಯಾಗಿದೆ ಮತ್ತೆ ಆರು ಅಂಗಡಿಗಳು.
ಆರು
ಎಷ್ಟು
ಐದು ಮೋಟರ್ ಸೈಕಲ್, ಆರು ಗಾಡಿ.
ಸರ್ ನೀವು ಹೇಳಿದ್ರಿ ಒಂದು ಧಾರ್ಮಿಕ ಸ್ಥಳದ ಹತ್ರ ಹೋಗೇ ಇರಲಿಲ್ಲ ಸರ್ ಅದು.
ಅಂತ ನನಗೆ ಬಂದ ಮಾಹಿತಿ ಪ್ರಕಾರ, ನಮಗೆ ನಮ್ಮ ಅಧಿಕಾರಿಗಳಿಗೆ ಏನು ಮಾಹಿತಿ ಕೊಟ್ಟಿದ್ದಾರೆ ಅದರ ಪ್ರಕಾರ ನಾನು ನಿಮಗೆ ಬ್ರೀಫಿಂಗ್ ಮಾಡಿದ್ದೀನಿ. ಇನ್ನು ನಾನು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀವಿ ಊರಲ್ಲಿದ್ದು, ನಾವು ಏನಾಗಿದೆ ಘಟನೆಗೆ ಏನಾಗಿದೆ ಎಲ್ಲ ನಾವು ಸ್ವಲ್ಪ ವೈಯಕ್ತಿಕವಾಗಿ ಅದನ್ನು ಸ್ಥಳ ಪರಿಶೀಲನೆ ಮಾಡಿ ತಿಳ್ಕೊಳ್ತೀವಿ.
ಪೊಲೀಸ್ ಠಾಣೆ ಎದುರುಗಡೆನೆ ಅಂಗಡಿಗೆಲ್ಲ ಬೆಂಕಿ ಹಾಕಿದ್ದಾರೆ. ಅದು ಯಾರು ಏನು ಏನಾದ್ರು ಹ್ಞೂ ಹ್ಞೂ ಅದು ವಿಡಿಯೋ ಫುಟೇಜ್ ಎಲ್ಲ ತಮಗೆ ಸಿಕ್ಕಿದೆ.
ಅದು ನೋಡಿದೆ ನಾನು. ಅಲ್ಲ, ಅದೇನು ಹೇಳಿದೆ, ಹಲವಾರು ವಿಡಿಯೋ ಫುಟೇಜ್ಗಳು ಸಿಕ್ಕಿದೆ. ಯಾರ್ಯಾರು ಇದರಲ್ಲಿ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಫುಟೇಜ್ ನೋಡಿ ಅವ್ರನ್ನ ಐಡೆಂಟಿಫೈ ಮಾಡಿ ಅರೆಸ್ಟ್ ಮಾಡೋ ಪ್ರಕ್ರಿಯೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ಅದನ್ನು ಕಂಪ್ಲೀಟ್ ಮಾಡ್ತೀವಿ.
ಸರ್, ಪಟ್ಟಣ ಮಾತ್ರ ಅಲ್ಲ
ಈ ಥರದ್ದು ಆದಾಗ ಆತಂಕಕ್ಕೀಡಾಗೋದು ಸಹಜ. ಅದಕ್ಕೋಸ್ಕರನೇ ಈಗ ರಾತ್ರಿನೇ ನಾವು A D G law and order ರಾತ್ರಿನೇ ಬೆಂಗಳೂರು ಬಿಟ್ಟು ಇಲ್ಲಿ ಬಂದಿದ್ದೀನಿ. ಈಗ ಇಲ್ಲಿ ಬಂದು ಈಗ ಎಲ್ಲ ಪರಿಶೀಲನೆ ಮಾಡಿದ್ವಿ, ಬಂದೋಬಸ್ತ್ ವ್ಯವಸ್ಥೆ ಮಾಡ್ತೀವಿ. ಯಾರೂ ಆತಂಕಕ್ಕೊಳಗಾದ ಅವಶ್ಯಕತೆ ಇಲ್ಲ. ಎಲ್ಲರೂ ಅವರವರ ಹಬ್ಬಗಳನ್ನ ಸಂತೋಷವಾಗಿ ಮುಕ್ತ ರೀತಿಯಿಂದ ಆಚರಿಸ್ಕೊಂಡು ಹೋಗ್ಬೋದು.
ಸರ್, ಪೊಲೀಸ್ ಠಾಣೆ
ಗಂಭೀರವಾಗಿ ಪರಿಗಣಿಸಿದ್ದೀವಿ. ಇದಕ್ಕೆ ಯಾವ ರೀತಿ ಆಯಿತು, ಏನಾಯಿತು ವಿಚಾರಣೆ ಮಾಡಿ ಅದರ ಮೇಲೆ ಏನು ನಮ್ಮ ಇಲಾಖೆದು ಏನು ಲೋಪದೋಷ ಇದೆ ಅದರ ಬಗ್ಗೆ ಕೂಡ ನಾವು ಸೂಕ್ತ ಕ್ರಮ ತಗೊಳ್ತೀವಿ.
ನಿಮ್ಮ ಸಿಬ್ಬಂದಿಗಳು ಸಹ ಕೆಲವು
ಸಿಬ್ಬಂದಿಗಳು ಇದ್ದಾರೆ. ಪಬ್ಲಿಕ್ ಯಾರು ಇಂಜೂರಿ ಆಗಿದ್ದು ಇದುವರೆಗೆ ಮಾಹಿತಿ ಬಂದಿಲ್ಲ. ಅದರಲ್ಲೂ ಕೂಡ ನಾವು ಅವ್ರನ್ನೂ ಕೂಡ ಏನು ಟ್ರೀಟ್ಮೆಂಟ್ ಏನು ಬೇಕೋ ಅದು ಸರ್ಕಾರದ ವತಿಯಿಂದ ಕೊಡಿಸ್ತೇವೆ.
ಸರ್, ನಾಳೆ ಸಾರ್ವಜನಿಕರು ಪಟ್ಟಣದಲ್ಲಿ
ಒನ್ ಫಾರ್ಟಿ ಫೋರ್ ಇದೆ.
ವ್ಯಾಪಾರ ವಹಿವಾಟುಗಳು ಯಾವ ಥರ ಇದೆ ಸರ್?
ಅಲ್ಲ, ಒನ್ ಫಾರ್ಟಿ ಫೋರ್ ಇದೆ. ಒನ್ ಫಾರ್ಟಿ ಫೋರ್ ಅಂದರೆ ಐದು ಜನದ ಮೇಲೆ ಯಾವುದೂ ಇಲ್ಲ, ಸಭೆ ಸಮಾರಂಭಗಳು ಯಾವುದೂ ಇಲ್ಲ. ಒನ್ ಫಾರ್ಟಿ ಫೋರ್ ನಿಯಮಗಳಿಗೆ ಒಳಪಟ್ಟು ಅವರ ಕಾರ್ಯಾಚರಣೆ ಮಾಡ್ಕೊಳ್ಳೋಕೆ ನಮ್ಮದೇನು ಅಭ್ಯಂತರ ಇಲ್ಲ ಸರ್.
ಘಟನೆ ಏನಾದ್ರು ಪೂರ್ವ
ಈ ಗಣೇಶ ಒಂದು ವಿಸರ್ಜನೆ ಮಾಡಬೇಕಾದ್ರೆ ಒಂದು ಧಾರ್ಮಿಕ ಸ್ಥಳದ ಹತ್ರ ಜಾಸ್ತಿ ಹೊತ್ತು ಘೋಷಣೆ ಕೂಗಿದ್ರು ಅಂತೇಳಿ ಅದಕ್ಕೋಸ್ಕರ ಇಲ್ಲಿ ಎರಡೂ ಧರ್ಮದವರು ಗುಂಪು ಸೇರಿ ಅದಕ್ಕೆ ಪೊಲೀಸರು ಲಾಠಿ ಪ್ರಹಾರ ಮಾಡಿ ಅವ್ರನ್ನ ಚದುರಿಸಿರ್ತಾರೆ. ಚದುರಿಸಿದ ಮೇಲೆ ಅದು ಕೆಲವು ಕಡೆ ಅದನ್ನು ಕೆಲವು ಬೆಂಕಿ ಹಾಕಿ ಅವರು ಡಿಸ್ಪರ್ಸ್ ಆಗಿದ್ದಾರೆ. ಅದರಲ್ಲಿ ಐದು ಮೋಟರ್ ಸೈಕಲ್ಗಳಿಗೆ ಮತ್ತೊಂದು ಆರು ಶಾಪ್ಗಳಿಗೆ ಬೆಂಕಿ ಹಾಕಿ ಹೋಗಿದ್ದಾರೆ. ಈ ಬಗ್ಗೆ ಈಗಾಗಲೇ ನಾವೊಂದು ಮೂವತ್ತೈದು ಜನಕ್ಕೆ ಅರೆಸ್ಟ್ ಮಾಡಿದ್ವಿ. ಒಂದು ಪ್ರಕರಣ ಸುಮೋಟೋ ತೊಗೊಳ್ತಾ ಇದ್ವಿ, ಮತ್ತು ಹನ್ನೊಂದು ಪ್ರಕರಣ ಈ ಸುಟ್ಟಿದ್ದಕ್ಕೆ ತೊಗೊಳ್ತಾ ಇದ್ವಿ. ಕೆಲವ್ರ ಹತ್ರ ಎಲ್ಲ ವಿಡಿಯೋ ಫುಟೇಜಸ್ ಇದೆ. ವಿಡಿಯೋ ಫುಟೇಜಸ್ ನೋಡಿ ಅವ್ರು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರನ್ನ ಕೂಡ ಅರೆಸ್ಟ್ ಮಾಡೋ ಪ್ರಕ್ರಿಯೆ ಜಾರಿಯಲ್ಲಿದೆ. ನಾಗಮಂಗಲ ಟೌನಲ್ಲಿ ಈಗಾಗಲೇ ಒನ್ ಫಾರ್ಟಿ ಫೋರ್ ಹಳೆ ಕಾಯ್ದೆ ಅನ್ವಯ ಒನ್ ಫಾರ್ಟಿ ಫೋರು ಅದರಲ್ಲಿ ಈಗ ನಿಷೇಧಾಜ್ಞೆ ಮೂರು ದಿವಸಕ್ಕೆ ಜಾರಿ ಮಾಡಿದ್ದಾರೆ. ನಿಷೇಧಾಜ್ಞೆ ಎನ್ಫೋರ್ಸು ಮಾಡ್ತೀವಿ. ಫೋರ್ಸು ಈಗ ಹದಿನೈದು ಕೆ ಎಸ್ ಆರ್ ಪಿ, ಇಬ್ಬರು ಎಸ್ ಪಿಗಳು, ಒಂದು ಎಂಟು ಡಿ ಎಸ್ ಪಿಗಳು, ಇಪ್ಪತ್ತು ಇನ್ಸ್ಪೆಕ್ಟ್ರು, ಒಂದು ಮುನ್ನೂರು ಎಚ್ ಸಿ ಪಿ ಸಿಗಳು ನಾಗಮಂಗಲ ಟೌನಲ್ಲಿದ್ದಾರೆ. ಇನ್ನು ಮೂರು ದಿವಸಗಳ ಕಾಲ ನಿಷೇಧಾಜ್ಞೆ ಜಾರಿ ಇರೋವರೆಗೆ ಕಾಲ ಬಂದೋಬಸ್ತ್ ಮುಂದುವರ್ತದೆ.
ಎಷ್ಟು ಜನರು?
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.